Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ವಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಮತ್ತೆ ಬಂದ ಸಿದ್ಲಿಂಗು, ಅವತಾರವೆತ್ತಿದ ಶರಣ್, ಮುಂಗಾರಿಗೆ ಭುವನಂ ಗಗನಂ. ಪೆಟ್ರೋಮ್ಯಾಕ್ಸ್ ಹಚ್ಚಿ ತೋತಾಪುರಿ ತಿಂದಿದ್ದ ವಿಜಯ್ ಪ್ರಸಾದ್ ಇದೀಗ ಸಿದ್ಲಿಂಗು ಸೀಕ್ವೆಲ್ ಕೈಗೆತ್ತಿಕೊಂಡಿದ್ದಾರೆ. ಸಿನಿಮಾ ಸೆಟ್ಟೇರಿದ್ದು Loose Mada yogi ಜೊತೆಗೆ ಮೋಹಕ ತಾರೆ ರಮ್ಯಾ ಇರ್ತಾರಾ ಇಲ್ವಾ ಅನ್ನೋದಕ್ಕೆ ಈ ಸ್ಟೋರಿ ನೋಡಿ.
12 ವರ್ಷಗಳ ಹಿಂದೆ ತೆರೆಕಂಡಿದ್ದ ಸಿದ್ಲಿಂಗು ಸ್ಯಾಂಡಲ್ವುಡ್ನಲ್ಲಿ ಮಿಂಚು ಹರಿಸಿತ್ತು. Loose Mada Yogi career graph ಏರಿಸಿದ್ದ cinema ಇದು. ಕಥೆ, ಕಾಮಿಡಿ, ಡೈಲಾಗ್ಸ್, ಸಾಹಿತ್ಯ, ಸಂಗೀತ ಹಾಗೂ ಮೇಕಿಂಗ್ ಕಾರಣದಿಂದ ಸಿನಿಮಾ ಸದ್ದು ಮಾಡಿತ್ತು. ಇದೀಗ ಅದರ ಸೀಕ್ವೆಲ್ sidlingu 2 ಸೆಟ್ಟೇರಿದೆ. ಜಮಾಲಿಗುಡ್ಡ ಚಿತ್ರದ ನಿರ್ಮಾಪಕ ಶ್ರೀಹರಿ ರೆಡ್ಡಿ ತಮ್ಮ ನಿಹಾರಿಕಾ ಫಿಲ್ಮ್ಸ್ ಬ್ಯಾನರ್ನಡಿ ಈ ಚಿತ್ರವನ್ನು ನಿರ್ಮಿಸುತ್ತಿದ್ದು, ವಿಜಯ್ ಪ್ರಸಾದ್ ಅವರೇ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಡಬಲ್ ಮೀನಿಂಗ್ ಡೈಲಾಗ್ಸ್ಗೆ ಕಡಿವಾಣ ಹಾಕಿ ಹೊಸ ಸಿನಿ ಪಯಣ ಆರಂಭಿಸಿದ್ದಾರಂತೆ ವಿಜಯ್ ಪ್ರಸಾದ್. ಇಲ್ಲಿ ಬರೀ ಮೀನಿಂಗ್ ಇರಲಿದೆ, ಡಬಲ್ ಮೀನಿಂಗ್ ಇರಲ್ಲ ಎಂದಿದ್ದಾರೆ ಅವರು.
ಬರವಣಿಗೆ ಪ್ರಬುದ್ಧವಾಗಿರುತ್ತೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಪರಿಶುದ್ಧವಾಗಿದೆ. ಇಲ್ಲಿ ಎಲ್ಲರನ್ನೂ ಕಾಡುತ್ತೆ, ಎಲ್ರಿಗೂ ಆಪ್ತವಾಗುತ್ತೆ, ಇಷ್ಟು ಮಾತ್ರ ಹೇಳಬಲ್ಲೆ. ಖಂಡಿತವಾಗ್ಲೂ ಹಿಂದಿನ ಬೇರೆ ಥರದ್ದು ಏನಿತ್ತು ಸಂಭಾಷಣೆ ಆಗಲಿ ಬರವಣಿಗೆ ಆಗಲಿ ಆ ರೀತಿ ಇಲ್ಲ.
ಸಿನಿಮಾದಲ್ಲಿ ರಮ್ಯಾ ಇರಲ್ಲ ಎಂದು ತಿಳಿಸಿದೆ ಚಿತ್ರತಂಡ. ಬದಲಾಗಿ sonu gowda ನಾಯಕಿಯಾಗಿದ್ದಾರೆ. ಅನೂಪ್ ಸಿಳಿನ್ ಸಂಗೀತ, ಅರಸು ಅಂತಾರೆ ಸಾಹಿತ್ಯ ಚಿತ್ರಕ್ಕಿರಲಿದ್ದು, ಪದ್ಮಜ ರಾಜ್, ಆಂಟೋನಿ ಕಮಲ್, ಮಹಾಂತೇಶ್ ಸೇರಿದಂತೆ ದೊಡ್ಡ ತಾರಾಗಣ ಚಿತ್ರದಲ್ಲಿರಲಿದೆ. ಬೆಂಗಳೂರು ಹಾಗೂ ಮೈಸೂರಿನಲ್ಲಿ ಚಿತ್ರದ ಚಿತ್ರೀಕರಣ ನಡೆಯಲಿದೆ.
ಚುಟು ಚುಟು ಜೋಡಿ ಮತ್ತೊಮ್ಮೆ ಮೂಡಿ ಮಾಡೋದಕ್ಕೆ ತೆರೆ ಮೇಲೆ ಬರ್ತಾ ಇದೆ. ಶರಣ್ ಆಶಿಕಾ ನಟನೆಯ ಅವತಾರ ಪುರುಷ ಸಿನಿಮಾದ ಎರಡನೇ ಭಾಗ ಏಪ್ರಿಲ್ 5ರಂದು ರಿಲೀಸ್ ಆಗ್ತಿದೆ.
ಸಿಂಪಲ್ ಸುನಿ ಆಕ್ಷನ್ ಕಟ್ ಹೇಳಿದ್ದ ಅವತಾರ ಪುರುಷ ಸಿನಿಮಾದ ಮೊದಲ ಭಾಗ 2022ರಲ್ಲಿ ತೆರೆಕಂಡಿತು. ಇದೀಗ ಸಿನಿಮಾದ ಎರಡನೇ ಭಾಗ ರಿಲೀಸ್ಗೆ ಸಜ್ಜಾಗಿದೆ. ಏಪ್ರಿಲ್ 5ರಂದು ವಾಮಾಚಾರ ಮಾಟಮಂತ್ರ ಮಾಡುತ್ತಾ ಶರಣ್ ತೆರೆ ಮೇಲೆ ಬರಲಿದ್ದಾರೆ. ಇತ್ತೀಚೆಗೆ ಸಿನಿಮಾದ ರ್ಯಾಪ್ ಹಾಡೊಂದು ಬಿಡುಗಡೆಯಾಗಿದ್ದು, ಎಂಸಿ ಬಿಜ್ಜು ಹಾಡಿಗೆ ಧ್ವನಿಯಾಗಿದ್ದಾರೆ. ಮೊದಲ ಭಾಗದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದ ಶರಣ್ ಕ್ಲೈಮ್ಯಾಕ್ಸ್ನಲ್ಲಿ ಮಂತ್ರವಾದಿಯಾಗಿದ್ದರು. ಸಿನಿಮಾದ ಎರಡನೇ ಭಾಗ ಕುತೂಹಲ ಹುಟ್ಟಿಸಿದೆ. ಶ್ರೀನಗರ ಕಿಟ್ಟಿ, ಸಾಯಿಕುಮಾರ್, ಸಾಧುಕೋಕಿಲ, ಸುಧಾರಾಣಿ, ಭವ್ಯ ಮುಂತಾದವರು ಈ ಚಿತ್ರದ ತಾರಾ ಬಳಗದಲ್ಲಿದ್ದಾರೆ.
ರತ್ನನ್ ಪ್ರಪಂಚ ಸಲಾರ್ ಖ್ಯಾತಿಯ ಪ್ರಮೋದ್ ಹಾಗೂ ದಿಯಾ ಖ್ಯಾತಿಯ ಪೃಥ್ವಿ ಅಂಬಾರ್ ನಟನೆಯ ಭುವನಂ ಗಗನಂ ಸಿನಿಮಾ ರಿಲೀಸ್ಗೆ ಸಜ್ಜಾಗ್ತಿದೆ. ಚಿತ್ರದ ಟೀಸರ್ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ.
ನನ್ನ ಮದುವೆ ಆಗ್ತೀಯಾ? ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ.
ಗಿರೀಶ್ ಮುಲಿಮನಿ ಆಕ್ಷನ್ ಕಟ್ ಹೇಳಿರುವ ಭುವನಂ ಗಗನಂ ಚಿತ್ರದ ಟೀಸರ್ ಅನ್ನ ಇತ್ತೀಚೆಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅನಾವರಣಗೊಳಿಸಿದರು. ಪ್ರಮೋದ್ ಹಾಗೂ ಪೃಥ್ವಿ ಅಂಬಾರ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರೋ ಈ ಸಿನಿಮಾ ಜೂನ್ನಲ್ಲಿ ರಿಲೀಸ್ ಆಗೋ ಸಾಧ್ಯತೆ ಇದೆ. ಈ ಸಿನಿಮಾ ನಗರ, ಹಳ್ಳಿ ಹೀಗೆ ಎರಡು ಬ್ಯಾಕ್ಡ್ರಾಪ್ನಲ್ಲಿ ನಡೆಯುವ ಕಥೆ ಹೊಂದಿದ್ದು, ಪ್ರಮೋದ್ಗೆ ಜೋಡಿಯಾಗಿ ಲವ್ ಮಾಕ್ಟೇಲ್ ಖ್ಯಾತಿಯ ರೇಚಲ್ ಡೇವಿಡ್, ಪೃಥ್ವಿಗೆ ಜೋಡಿಯಾಗಿ ಅಶ್ವತಿ ನಟಿಸಿದ್ದಾರೆ. ಎಂ ಮುನೇಗೌಡ ನಿರ್ಮಾಣ ಮಾಡಿರೋ ಈ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್, ಶರತ್ ಲೋಹಿತಾಶ್ವ, ಪ್ರಕಾಶ್ ತುಮಿನಾಡು, ಸಿದ್ಲಿಂಗು ಶ್ರೀಧರ್, ಹರಿಣಿ, ಸ್ಪರ್ಶ, ರೇಖಾ, ಪ್ರಜ್ವಲ್ ಶೆಟ್ಟಿ, ಚೇತನ್ ದುರ್ಗಾ ನಟಿಸಿದ್ದಾರೆ.
ಇನ್ನಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್ನಲ್ಲಿ. ಸತೀಶ್ ನೀನಾಸಂ, ರಚಿತಾ ರಾಮ್ ಹಾಗೂ ಅದಿತಿ ಪ್ರಭುದೇವ ನಟನೆಯ ಮ್ಯಾಟ್ನಿ ಸಿನಿಮಾ ಏಪ್ರಿಲ್ 5ರಂದು ರಿಲೀಸ್ ಆಗ್ತಿದೆ. ಮನಾಲಿಯಲ್ಲಿ ಚಿತ್ರೀಕರಣಗೊಂಡ ಚಿತ್ರದ ಹಾಡೊಂದನ್ನ ಚಿತ್ರತಂಡ ಬಿಡುಗಡೆಗೊಳಿಸಿದೆ. ಪೃಥ್ವಿರಾಜ್ ಸುಕುಮಾರನ್ ನಟಿಸಿರುವ ಅಡುಜೀವಿತಂ ಸಿನಿಮಾ ಬಿಡುಗಡೆಯಾಗಿದ್ದು, Karnataka ದಲ್ಲಿ ಹೊಂಬಾಳೆ ಫಿಲ್ಮ್ಸ್ ಈ ಚಿತ್ರದ ವಿತರಣೆಯ ಹಕ್ಕನ್ನ ಪಡೆದಿದೆ. ಹೊಂಬಾಳೆಯ ಕೆಜಿಎಫ್ ಕಾಂತಾರ ಸಿನಿಮಾವನ್ನ ಕೇರಳದಲ್ಲಿ ಪೃಥ್ವಿರಾಜ್ ವಿತರಣೆ ಮಾಡಿದ್ರು. ವಸಿಷ್ಠ ಸಿಂಹ ನಾಯಕರಾಗಿ ನಟಿಸ್ತಾ ಇರುವ ಬ್ರಹ್ಮ ಆಕ್ಷನ್ ಕಟ್ ಹೇಳಿರುವ ವಿಐಪಿ ಚಿತ್ರದ ಫಸ್ಟ್ ಲುಕ್ ಬಿಡುಗಡೆಯಾಗಿದೆ. ನಿರ್ಮಲಾನಂದನಾಥ ಸ್ವಾಮೀಜಿ ಪೋಸ್ಟರ್ ಬಿಡುಗಡೆ ಮಾಡಿ ಚಿತ್ರಕ್ಕೆ ಶುಭ ಕೋರಿದ್ದಾರೆ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನ ಫಾಲೋ ಮಾಡಿ.